ಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ. ಸ್ನೇಹಿತರೆ, ಎಲ್ಲರಿಗೂ ಗುರುವಿನ ಅನುಗ್ರಹ ಆಶೀರ್ವಾದ ಸದಾ ಇರಲಿ. ಬಾಬಾರವರ 11 ಭರವಸೆಗಳು ಸಚೇತವಾಗಿ ನಿಮ್ಮ ಜೀವನದಲ್ಲಿ ಮೊಳಗಲಿ. ಅವರ ಅನುಗ್ರಹ ಆಶೀರ್ವಾದ ನಿಮಗೆ ಸಿಗಲಿ. ಹಾಗೆ ನೀವು ಅವರಲ್ಲಿ ಭರವಸೆ ಇಟ್ಟು ಸಾಗಿದ್ದೀರಾ, ಭಕ್ತಿಪೂರ್ವಕವಾಗಿ ಶ್ರದ್ಧೆ ಇಟ್ಟು ಅವರಲ್ಲಿ ಶರಣಾಗಿದ್ದೀರಾ, ಖಂಡಿತವಾಗಿಯೂ ಬಾಬಾರವರು ನಿಮ್ಮ ಇಚ್ಛೆಗಳನ್ನು ಪೂರ್ಣಗೊಳಿಸಲಿ ಅಂತ ಹೇಳಿ ನಾನು ಕೂಡ ಪ್ರಾರ್ಥನೆಯನ್ನು ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಇಂದಿನ ಪೂಜೆಯನ್ನು ಕೂಡ ನಾನು ಅನೇಕರ ಸಮಸ್ಯೆಗಳಿಗೆ ಪರಿಹಾರವಾಗಿ ಮಾಡಿದ್ದೀನಿ ಸ್ನೇಹಿತರೆ. ನಾನು 18 ವರ್ಷಗಳಿಂದನೂ ಬಾಬಾರವರನ್ನು ಆರಾಧಿಸ್ತಾನೆ ಇದ್ದೀನಿ. ಅದಕ್ಕಿಂತ ಮೊದಲೇನು ನಾನು ಸಣ್ಣವಳಿದ್ದಾಗೂ ಕೂಡ ಬಾಬಾರವರು ನನಗೆ ಕಾಣಿಸ್ಕೊಳ್ತಿದ್ರು. ಅವರನ್ನು ನೋಡಿದಾಗ ನನಗೇನೋ ಒಂಥರ ಸಂತೋಷ ಆಗ್ತಿತ್ತು. ಆದರೆ ನಾನು ಅವರನ್ನು ಇಷ್ಟಾಗಿ ಆಳವಾಗಿ ಅರ್ಥ ಮಾಡ್ಕೊಂಡು ಪೂಜಿಸಿದ್ದಿಲ್ಲ ಸ್ನೇಹಿತರೆ. 18 ವರ್ಷದಿಂದ ನಾನು ಬಾಬಾರವರನ್ನು ಎಷ್ಟಾಗಿ ಅರ್ಥ ಮಾಡ್ಕೊಂಡಿದ್ದೀನಿ ಅಂದರೆ, ಅವರು ನನ್ನ ಉಸಿರಲ್ಲಿ ಬೆರ್ತು ಹೋಗಿದ್ದಾರೆ ಸ್ನೇಹಿತರೆ. ನಾನು ರಾತ್ರಿ ಮಲಗಿದಾಗೂ ಕೂಡ ಕನವರಿಕೆಯಲ್ಲಿ ಬಾಬಾ ಬಾಬಾ ಅಂತಲೇ ಕನವರಿಸ್ತೀನಿ ಸ್ನೇಹಿತರೆ. ಅಷ್ಟೊಂದು ಬಾಬಾರವರು ನನ್ನ ಉಸಿರಲ್ಲಿ ಬೆರ್ತೋಗಿದ್ದಾರೆ ಸ್ನೇಹಿತರೆ. ಹಾಗಾಗಿ ಆದರೆ ನಾನು ಯಾವಾಗಲೂ ಬಾಬಾರವರನ್ನು ಪೂಜಿಸ್ತೀನಿ, ಆರಾಧಿಸ್ತೀನಿ. ನಾನು 18 ವರ್ಷಗಳಿಂದ ಪೂಜಿಸ್ತಾ ಇದ್ದೀನಿ. ಒಳ್ಳೇದು ಮಾಡಪ್ಪ, ಎಲ್ಲ ಸಮಸ್ಯೆಗಳಿಗೆ ಒಂದು ಪರಿಹಾರ ಮಾಡಿಕೊಡು. ಗೊತ್ತಿಲ್ಲದೇನೋ ಗೊತ್ತಿದ್ದೋ ನನ್ನಿಂದನೂ ಅನೇಕ ತಪ್ಪುಗಳಾಗಿವೆ. ಆ ತಪ್ಪುಗಳಿಗೆ ನಾನು ಅನೇಕ ರೀತಿಯಲ್ಲಿ ಕಷ್ಟಗಳನ್ನು ಸಮಸ್ಯೆಗಳನ್ನು ಎದುರಿಸಿದ್ದೀನಿ ತಂದೆ. ಹಾಗೆ ಪ್ರಾರಬ್ಧ ಕರ್ಮಕ್ಕನುಸಾರವಾಗಿ ನನ್ನ ಜೀವನದಲ್ಲಿ ಏನೇನೋ ಸಮಸ್ಯೆಗಳು ಬಂದು ಹೋದವು. ನಿನ್ನಲ್ಲಿ ವಿಶ್ವಾಸವಿಟ್ಟು ನಡೀಲಿಕ್ಕೆ ಶುರುವಾದ್ಮೇಲೆ ಅವು ಹಂತ ಹಂತವಾಗಿ ಎಲ್ಲ ಸಮಸ್ಯೆಗಳು ಬಗೆಹರಿತಾ ಬಂದು ಇವತ್ತು ನಾನು ಈ ಜೀವನವನ್ನು ಅನುಭವಿಸ್ತಾ ಇದ್ದೀನಿ ಅಂದರೆ, ಇಷ್ಟು ಸುಖಕರವಾಗಿ ಗಂಡ ಮಕ್ಕಳೊಂದಿಗೆ ಒಂದು ಯಾವುದೇ ರೀತಿ ಅನಾರೋಗ್ಯದ ಸಮಸ್ಯೆ ಇಲ್ಲದೆ ನಿನ್ನ ಸೇವೆ ಮಾಡಲಿಕ್ಕೆ ನನಗೊಂದು ದಾರಿ ಮಾಡಿಕೊಟ್ಟಿದೆ ಅಂದರೆ ಇದು ನನ್ನ ಪ್ರಾರಬ್ಧ ಪುಣ್ಯನೇ ಅಂತ ಅಂದ್ಕೊಳ್ತೀನಿ ಬಾಬಾ. ಹಾಗಾಗಿ ಎಷ್ಟೋ ಜನ ನಿನ್ನಲ್ಲಿ ಭರವಸೆ ಇಟ್ಟು ಬಂದಿದ್ದಾರೆ. ಅವ್ರ ಭರವಸೆಗಳನ್ನು ಎಂದಿಗೂ ನೀನು ಹುಸಿ ಮಾಡಬೇಡಪ್ಪ. ಶರಣಾಗಿದ್ದಾರೆ ನಿನ್ನಲ್ಲಿ, ನಿನ್ನ 11 ವಚನಗಳಲ್ಲಿ ಭರವಸೆ ಇಟ್ಟಿದ್ದಾರೆ ಬಾಬಾ. 11 ವಚನಗಳಲ್ಲಿ ಸಚೇತವಾಗಿದ್ದಾರೆ. ಪ್ರಾರಬ್ಧ ಕರ್ಮಗಳು ಏನೇ ಇರಲಿ, ನೀಚಾತಿ ನೀಚ ಪಾಪಗಳು ಏನೇ ಇರಲಿ, ಆ ಪ್ರಾರಬ್ಧ ಕರ್ಮಗಳನ್ನು ಅವರು ಭರಿಸ್ಕೊಂಡು ನಮ್ಮ ಇಚ್ಛೆಗಳನ್ನು ಈಡೇರಿಸ್ತಾರೆ, ನಮ್ಮನ್ನು ಅನುಗ್ರಹಿಸ್ತಾರೆ, ಸಹಾಯ ಮಾಡ್ತಾರೆ, ರಕ್ಷಿಸ್ತಾರೆ ಅಂತೇಳಿ ಎಷ್ಟೋ ಜನ ಭರವಸೆ ಇಟ್ಟು ನಿನ್ನ ಹತ್ರ ಬಂದಿದ್ದಾರೆ. ಅವರ ಭರವಸೆ ಎಂಬ ಬೀಜವನ್ನು ನಿನ್ನ ಪಾದಗಳಲ್ಲಿಟ್ಟು ಶರಣಾಗಿದ್ದಾರೆ ತಂದೆ. ಆ ಬೀಜಗಳು ಒಳ್ಳೆಯ ರೀತಿಯಲ್ಲಿ ಮೊಳಕೆ ಒಡಿಬೇಕು, ಗಿಡವಾಗಬೇಕು, ಹೂವಾಗಬೇಕು, ಕಾಯಾಗಬೇಕು, ಫಲವಾಗಿ ಅವರಿಗೆ ದೊರೆಯೋ ಹಾಗೆ ಮಾಡಪ್ಪ ಅಂತೇಳಿ ನಾನು ಕೂಡ ಪ್ರಾರ್ಥನೆಯನ್ನು ಮಾಡಿದ್ದೀನಿ ಸ್ನೇಹಿತರೆ. ನಾನು 18 ವರ್ಷಗಳಿಂದನೂ ಬಾಬಾರವರ ಪೂಜೆ ಮಾಡಿದ್ದೀನಿ. ಒಂದು ದಿನಾನೂ ಪ್ರಸಾದ ಕೊಟ್ಟಿಲ್ಲ ಅನ್ನೋ ಒಂದು ದಿನಾನೂ ಇಲ್ಲ ಸ್ನೇಹಿತರೆ. ಒಂದಲ್ಲ ಒಂದು ಪ್ರಶ್ನೆಗೆ ನನಗೆ ಉತ್ತರ ಕೊಡ್ತಾನೆ ಇದ್ದಾರೆ. ನಾನು ನಿನ್ನ ಜೊತೆಗಿದ್ದೀನಿ, ನಾನು ನಿನ್ನ ಜೊತೆಗಿದ್ದೀನಿ ಅನ್ನೋ ಭರವಸೆಗಳನ್ನು ಕೊಡ್ತಾನೆ ಬಂದಿದ್ದಾರೆ ಸ್ನೇಹಿತರೆ. ಆ ಭರವಸೆಯಲ್ಲೇ ನಾನು ಇಂದಿಗೂ ಕೂಡ ಜೀವನವನ್ನು ಸಾಗಿಸ್ತಾ ಇದ್ದೀನಿ. ಮುಂದೆ ಕೂಡ ಅವ್ರು ನನ್ನ ಜೊತೆಗಿದ್ದಾರೆ ಅನ್ನೋ ಭರವಸೆಯೊಂದಿಗೆ ನಾನು ಸಾಕ್ತೀನಿ ಸ್ನೇಹಿತರೆ. ಹಾಗಾಗಿ ಇವತ್ತು ತುಂಬ ಜನ ನನಗೆ ಪ್ರಶ್ನೆಯನ್ನು ಕೇಳಿದರು. ಅನಾರೋಗ್ಯದ ಸಮಸ್ಯೆ ಆಗಿರ್ಬೋದು, ಹಾಗೆ ಮಕ್ಕಳಾಗದೇ ಇರೋ ಸಮಸ್ಯೆ ಆಗಿರ್ಬೋದು, ತುಂಬ ಜನ ಕೇಳಿದರು ಸ್ನೇಹಿತರೆ. ಕೆಲವೊಂದು ಸಾರಿ ನಾನು ಮಧ್ಯದ ದಿನಗಳಲ್ಲೇ ಪ್ರಸಾದವಾಗಿದೆ ಅವರಿಗೆ ಉತ್ತರವನ್ನು ಕೊಟ್ಟಿದ್ದೀನಿ. ಬಾಬಾರವರು ಈ ರೀತಿ ನಿಮಗೆ ಪ್ರಸಾದದ ಮೂಲಕ ಅನುಗ್ರಹಿಸಿದ್ದಾರೆ ಅಂತ ಹೇಳಿದ್ದೀನಿ ಸ್ನೇಹಿತರೆ. ಇವತ್ತೊಬ್ಬರು ನನ್ನ ಹತ್ರ ಬಹಳ ಅಂದರೆ ಬಹಳನೇ ಅವರ ಮಗಳ ಒಂದು ಅನಾರೋಗ್ಯದ ಸಮಸ್ಯೆ ಬಗ್ಗೆ ಕೋರಿಕೆ ಇಟ್ಟಿದ್ರು ಸ್ನೇಹಿತರೆ. ಆದರೆ ನಾನು ಬೆಳಗ್ಗೆ 5 ಗಂಟೆಗೆ ಪೂಜೆ ಮಾಡಿದಾಗ ಬಾಬಾ ಆ ಮಗು ನರಳ್ತಾ ಇದೆ ಕಾಯಿಲೆಯಿಂದ, ಮಗುವನ್ನು ನೋಡಿ ಆ ತಂದೆ ತಾಯಿ ಕೂಡ ನರಳ್ತಾ ಇದ್ದಾರೆ, ಏನೇ ಪಾಪ ಮಾಡಿರಲಿ, ಏನೇ ಪ್ರಾರಬ್ಧ ಕರ್ಮ ಇರಲಿ, ಆ ತಂದೆ ತಾಯಿದ್ದಾಗಿರ್ಬೋದು ಆ ಮಗುವಿಂದಾಗಿರ್ಬೋದು, ಒಮ್ಮೆ ಅವರನ್ನು ಕ್ಷಮಿಸಿ ಏನಾದರೂ ಮಾಡಿ ಆ ಮಗುವಿನ ಅನಾರೋಗ್ಯವನ್ನು ಸುಧಾರಿಸು, ಕೈ ಹಿಡಿದು ನಡೆಸು ಅಂತೇಳಿ ನಾನು ಪ್ರಾರ್ಥನೆ ಮಾಡಿದ್ದೆ ಸ್ನೇಹಿತರೆ. ಬೇಕಾದರೆ ಬಾಬಾ ಎಡಗಡೆಯಿಂದ ಬಲಗಡೆಯಿಂದ ಪ್ರಸಾದ ಕೊಟ್ಬಿಟ್ರೆ ನನಗೆ ಗೊತ್ತಾಗಲ್ಲ, ಯಾಕಂದರೆ ಎಡಗಡೆಯಿಂದ ಕೊಡೋದವರು ಪ್ರಸಾದ ಅಭಯ ಸ್ನೇಹಿತರೆ, ನಾನು ಇದೀನಿ ನಿಮ್ಮ ಜೊತೆಗೆ ಅಂತ ಹೇಳಿ. ಆದರೆ ಬಲಗಡೆಯಿಂದ ನಾವು ಪೂಜೆ ಮಾಡಬೇಕಾದ್ರೆ ಪ್ರಸಾದ ಆಯಿತು ಅಂದರೆ ಅದು ತಕ್ಷಣವೇ ಫಲ ಸಿಗುತ್ತೆ ಅನ್ನೋ ಅರ್ಥ ಕೊಡುತ್ತೆ ಸ್ನೇಹಿತರೆ. ಇನ್ನೂ ನಾವು ಪೂಜೆನೇ ಮಾಡಿರಲ್ಲ, ಮಂಗಳಾರತಿ ಮಾಡಿರಲ್ಲ, ದೀಪ ಮುಡಿಸಿರಲ್ಲ, ಆಗ್ಲೇ ನಮಗೆ ನಾವು ಹೂ ಮುಡಿಸ್ಬೇಕಾದ್ರೆ ಪದೇ ಪದೇ ಹೂಗಳು ಬೀಳ್ತಾ ಇದ್ದಾವೆ ಅಂದರೆ ಅದು ಪ್ರಸಾದದ ಲೆಕ್ಕಕ್ಕೆ ಬರಲ್ಲ ಸ್ನೇಹಿತರೆ. ಅಂದರೆ ಅದು ನಮ್ಮನ್ನು ಅವರು ಕಾಡಿಸ್ತಾ ಇರೋದು, ನಮ್ಮ ಜೊತೆಗಿದ್ದಾರೆ ಅಂದರೆ ನಾನು ಪದೇ ಪದೇ ನಮ್ಮ ತಾಳ್ಮೆಯನ್ನು ಪರೀಕ್ಷೆ ಮಾಡ್ತಾ ಇದ್ದಾರೆ ಅಂತ ಹೇಳಿ ನಾನು ಎಷ್ಟೋ ವೀಡಿಯೋಗಳಲ್ಲಿ ಹೇಳಿದ್ದೀನಿ ಸ್ನೇಹಿತರೆ. ಅದೇ ನಾವು ನನಗೆ ಬಾಬಾ ನೀವು ತುಂಬ ಸತಾಯಿಸ್ಬೇಡ್ರಿ, ಹೂಗಳನ್ನು ಅಷ್ಟು ಮುಡಿಸ್ಕೊಳ್ರಿ, ಹೀಗೆ ಪದೇ ಪದೇ ಬೀಳಿಸ್ಬೇಡ್ರಿ ಅಂತ ಹೇಳಿ ನಾವು ಹೇಳಿದಾಗ ಅವರು ಸುಮ್ಮನಾಗ್ತಾರೆ, ಕೊಳ್ರಿ ಬಾಬಾ ಅಂತ ನಾವು ಹೇಳ್ತೀವಿ ಸ್ನೇಹಿತರೆ. ಎಷ್ಟೋ ಜನರ ಅನುಭವ ಇದು, ನನ್ನ ಅನುಭವ ಕೂಡ ಇದು. ಆಗ ಒಂದು ಹೂವನ್ನು ಬೀಳಿಸೋದಿಲ್ಲ ಸ್ನೇಹಿತರೆ. ಆಮೇಲೆ ನಾವು ದೀಪ ಮುಡಿಸಿ ಮಂಗಳಾರತಿಯನ್ನು ಮಾಡಿ ಅವರಿಗೆ ನೈವೇದ್ಯವನ್ನು ಅರ್ಪಣೆ ಮಾಡಿ ನಾವು ಪ್ರಾರ್ಥನೆಯನ್ನು ಮಾಡ್ಕೊಳ್ತೀವಲ್ಲ, ಆಗ ಏನು ಪ್ರಸಾದ ಆಗತ್ತಲ್ಲ ಸ್ನೇಹಿತರೆ, ಅದು 100ಕ್ಕೆ 100 ಫಲ ಕೊಡುತ್ತೆ ಸ್ನೇಹಿತರೆ. ಆಗ ಅವರು ನಮ್ಮ ಪೂಜೆಯಿಂದ ಪ್ರಸನ್ನ ಚಿತ್ತರಾಗ್ತಾರೆ, ಮೌನವಾಗ್ಬಿಡ್ತಾರೆ. ಆ ಸಮಯದಲ್ಲಿ ನಾವು ಏನು ಕೋರಿಕೆ ಇಡ್ತೀವಲ್ಲ, ಪ್ರಾರ್ಥನೆ ಇಡ್ತೀವಲ್ಲ, ಅದು ಫಲ ಸಿಗುತ್ತೆ ಸ್ನೇಹಿತರೆ. ಎಲ್ಲ ವಿಚಾರಗಳನ್ನು ಬಾಬಾರವರ ಹತ್ರ ಮಾತಾಡ್ತೀವಿ ನಿಜ, ಪ್ರತಿಯೊಂದನ್ನು ಹಂಚ್ಕೊಳ್ತೀವಿ. ಬಾಬಾ ನಾವು ಮನೆಯಿಂದ ಹೊರಗೊಟ್ಟಿದ್ವಿ, ಬನ್ನಿರಿ ನಮ್ಮ ಜೊತೆಗೆ ಅಂತ ಕರಿತೀವಿ. ಹಾಗೆ ನಾನು ಯಾವುದೋ ಒಂದು ಕೆಲಸಕ್ಕೆ ಹೋಗ್ತಿದ್ದೀನಿ, ಅದರಲ್ಲಿ ಜಯ ಸಿಗಲಿ ಅಂತ ಕೇಳ್ತೀವಿ. ಹೌದು ಸ್ನೇಹಿತರೆ, ನಾವು ಕೇಳಲೇಬೇಕು. ಯಾಕಂದರೆ ಇಲ್ಲಿ ಮನುಷ್ಯ ಅಂದರೆ ನಾವು ಮನುಷ್ಯರನ್ನು ನಂಬೋದಕ್ಕಿಂತ ಭಗವಂತನನ್ನು ನಂಬೋದೇ ಒಳ್ಳೆಯದು ಸ್ನೇಹಿತರೆ. ಅಂದರೆ ಸಕಾರಾತ್ಮಕವಾದ ಒಂದು ಶಕ್ತಿಯನ್ನು, ಊರ್ಜೆಯನ್ನು ನಂಬೋದೇ ಉತ್ತಮ ಸ್ನೇಹಿತರೆ. ಹಾಗಾಗಿ ನಾವು ಪ್ರತಿಯೊಂದು ಮಾತುಕತೆಯನ್ನು ದಿನನಿತ್ಯ ನಾವು ಬಾಬಾರವರ ಜೊತೆಗೆ ಮಾತಾಡ್ತಾನೆ ಇರಬೇಕು. ಅವರು ನಮಗೆ ಸ್ಪಂದಿಸುವ ಅನುಭೂತಿಗಳನ್ನು, ಅನುಭವಗಳನ್ನು ಮೂಡಿಸ್ಕೊಳ್ತಾನೆ ಸಾಕ್ತೀವಿ ಸ್ನೇಹಿತರೆ. ಹಾಗಾಗಿ ನಾವು ಬೆಳಗ್ಗೆ ಎದ್ದ ತಕ್ಷಣ ನಮ್ಮ ದಿನವನ್ನು ಗುರುವಿಗೆ ವಂದಿಸುತ್ತಾ ಅವರ ನಾಮಸ್ಮರಣೆ ಮಾಡ್ತಾ ಅವರಲ್ಲಿ ಈ ದಿನದಲ್ಲಿ ನನ್ನಿಂದ ಯಾವುದೇ ರೀತಿ ತಪ್ಪುಗಳಾಗದೇ ಇರಲಿ, ಎಲ್ಲವೂ ಒಳಿತಾಗಲಿ ಅಂತ ಹೇಳಿ ನಾವು ಪ್ರಾರ್ಥನೆ ಮಾಡೋದ್ರ ಮೂಲಕ ನಮ್ಮ ದಿನವನ್ನು ಶುರು ಮಾಡಬೇಕು ಸ್ನೇಹಿತರೆ. ಹಾಗೆ ಆ ದಿನ ಒಳ್ಳೆ ರೀತಿಯಲ್ಲಿ ಕಳೆಯುತ್ತೆ ಅಂತ ಇಟ್ಕೊಳ್ರಿ. ಇಲ್ಲ ಸಮಸ್ಯೆಗಳಾಗಿ ಆ ಸಮಸ್ಯೆಗಳಿಗೂ ಪರಿಹಾರ ಸಿಕ್ತು ಅಂತ ಅಂದ್ಕೊಳ್ರಿ. ಆದರೆ ರಾತ್ರಿ ಮಲಗಬೇಕಾದ್ರೆ ಬಾಬಾರವರಿಗೆ ಕೃತಜ್ಞತೆಗಳನ್ನು ಸಲ್ಲಿಸೇ ಮಲಗುವ ಪರಿಪಾಠವನ್ನು ಇಟ್ಕೋಬೇಕು ಸ್ನೇಹಿತರೆ. ಹಾಗೆ ಸ್ನೇಹಿತರೆ, ಇವತ್ತು ಕೂಡ ನಾನು ಒಂದು ಮಗುವಿಗಾಗಿ ಬಾಬಾರವರಲ್ಲಿ ಪ್ರಾರ್ಥನೆಯನ್ನು ಮಾಡಿದ್ದೆ. ನಾವು ಎಡಗಡೆ ಬಲಗಡೆ ಅಂತಲೇ ನಾನು ಕೇಳಿದ್ದೆ ಸ್ನೇಹಿತರೆ. ಅಂದರೆ ನನಗೆ ಅರ್ಥ ಆಗಬೇಕಲ್ಲ, ಆ ಬಾಬಾ ಆ ಮಗುವಿಗೆ ಏನು ಸಮಸ್ಯೆ ಆಗಿದೆಲ್ಲ ಆ ಸಮಸ್ಯೆನ ಪರಿಹಾರ ಮಾಡ್ತೀಯಾ, ಪ್ರಾರಬ್ಧ ಕರ್ಮಕ್ಕನುಸಾರವಾಗಿ ಅವಳು ನರಳ್ತಾ ಇದ್ದಾಳೆ ಇಲ್ಲ ಅಂತಲ್ಲ, ಆದರೆ ನೀವೇ ಹೇಳಿದಿರಲ್ಲ ನಿಮ್ಮ ಭರವಸೆಗಳಲ್ಲಿ, ನಿನ್ನ ಪ್ರಾರಬ್ಧ ಕರ್ಮ ಏನೇ ಇರಲಿ, ನೀಚಾತಿ ನೀಚ ಪಾಪ ಏನೇ ಇರಲಿ, ನನ್ನ ಪಾದಗಳಿಗೆ ಹಾಕು, ನಾನು ನಿನ್ನ ಇಚ್ಛೆಗಳನ್ನು ಈಡೇರಿಸ್ತೀನಿ, ಒಳ್ಳೆಯ ಕರ್ಮಗಳನ್ನು ಮಾಡ್ರಿ ಅಂತ ಹೇಳಿದಿರಲ್ಲ, ಅದೇ ಪ್ರಕಾರ ಆ ಮಗುವಿಗೆ ಹುಷಾರಾಗುತ್ತೆ, ಎಲ್ಲ ಒಳ್ಳೆಯದಾಗತ್ತೆ ಅಂದರೆ ಬಲಗಡೆಯಿಂದ ಒಂದು ಹೂವು ಕೊಟ್ಟು ಗ್ರಹಿಸಬೇಕು ಅಂತ ಹೇಳಿ ನಾನು ಪ್ರಾರ್ಥನೆಯನ್ನು ಮಾಡಿದ್ದೆ ಸ್ನೇಹಿತರೆ. ಇಲ್ಲ, ಆ ಮಗುವಿಗೆ ಇನ್ನೂ ಸಮಯ ತಗೊಳುತ್ತೆ, ಅವಳು ಅನುಭವಿಸೋದು ಇನ್ನೂ ಇದೆ, ಅವ್ರ ತಂದೆ ತಾಯಿಯು ಇನ್ನೂ ಪ್ರಾರಬ್ಧ ಕರ್ಮವನ್ನು ಅನುಭವಿಸೋದಿದೆ ಅನ್ನೋದಾದರೆ ಎಡಗಡೆಯಿಂದ ಪ್ರಸಾದ ಕೊಡ್ರಿ. ಯಾಕಂದರೆ ನನಗೆ ಅರ್ಥ ಆಗಬೇಕು, ಅವರಿಗೆ ಏನಾದರೂ ಒಂದು ಹೇಳಬೇಕಲ್ಲ, ಹಾಗಂತ ನಾನು ಸುಳ್ಳು ಸುಳ್ಳು ಭರವಸೆಗಳನ್ನು ಕೊಡೋಕ್ಕಾಗಲ್ಲ. ನಾನು ನಿಮ್ಮ ಹತ್ರ ಪ್ರಸಾದ ಕೇಳಿದೆ, ನೀವು ಯಾವುದೋ ಕಡೆಯಿಂದ ಒಂದು ಹೂ ಕೊಟ್ರಿ, ನಾನು ಅವ್ರಿಗೆ ಪ್ರಸಾದ ಆಯಿತು, ಬಾಬಾರವರು ಆಶೀರ್ವಾದ ಮಾಡಿದರೆ ಒಳ್ಳೇದಾಗತ್ತೆ ಅಂತ ನಾನು ಹೇಳ್ಬೋದಿಲ್ಲ ಅಂತಲ್ಲ.
ಅದು ಒಂದು ಮಗುವಿನ ಪ್ರಶ್ನೆ ಆಗಿದೆ. ಆ ಮಗು ಈಗ 3 ವರ್ಷದಿರ್ಬೋದು, ಆದರೆ ಬೆಳೀತಾ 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 ಆ ಮಗು ಸರಿಯಾಗಲೇ ಇಲ್ಲ ಅಂದರೆ ನಿನ್ನ ಮೇಲೆ ಅವರಿಗಿರೋ ಭರವಸೆ ಕಳೆದು ಹೋಗುತ್ತಲ್ವಾ ಬಾಬಾ. ಆ ಭರವಸೆ ಹುಸಿ ಆಗಬಾರ್ದು ತಂದೆ. ಹಾಗಾಗಿ ನಾನು ಸಂಕ್ಷಿಪ್ತವಾಗಿ ಯೋಚನೆ ಮಾಡಿ ಏನಾಗತ್ತೆ ಅವಳ ಭವಿಷ್ಯದಲ್ಲಿ ಅಂತ ಉತ್ತರ ಕೊಡು ಅಂತ ಕೇಳಿದೆ ಸ್ನೇಹಿತರೆ. ಆದರೆ ನನಗೆ ಅವರು ಎಡಗಡೆಯಿಂದ ಪ್ರಸಾದ ಕೊಟ್ಟರು, ಅದು ಅವ್ರ ಪಾದವನ್ನು ಮುಟ್ಟಿದೆ, ಇಲ್ಲ ಅಂತಲ್ಲ. ಆದರೂ ಕೂಡ ನನಗೆ ಅದು ಏನೋ ಒಂಥರ ಅನುಮಾನಾಸ್ಪದವಾಗಿ ಆಗ್ಬಿಡ್ತು. ಬೆಳಗ್ಗೆ ಎದ್ದ ತಕ್ಷಣ ನನ್ನ ಮನಸ್ಸಿಗೆ ಭಾಳ ಅಂದರೆ ಭಾಳ ಬೇಜಾರಾಗ್ಬಿಡ್ತು. ಒಂದು ಮಗುವಿನ ಕೋರಿಕೆಯ ಬಗ್ಗೆ ಇಟ್ಟಿದ್ದೆ, ಆದರೆ ಬಾಬಾ ಯಾಕೆ ಈ ರೀತಿ ಮಾಡಿದರು ಅಂತ ಹೇಳಿ ನಾನು ಮತ್ತೆ 12 ಗಂಟೆಗೆ ಒಂದು ಆರತಿ ಮಾಡ್ತೀನಿ. ಬಾಬಾರವರಿಗೆ ಅಲ್ಲಿ ಆರತಿ ನಡೆಯುತ್ತಲ್ಲ, ಆ ಸಮಯದಲ್ಲೂ ಕೂಡ ನಾನೊಂದು ಆರತಿಯನ್ನು ಮಾಡ್ತೀನಿ ಸ್ನೇಹಿತರೆ. ಆ ಸಮಯದಲ್ಲಿ ನಾನು ಮತ್ತೊಮ್ಮೆ ಆ ಮಗುವಿಗಾಗಿ ಪ್ರಾರ್ಥನೆಯನ್ನು ಮಾಡಿದೆ. ನೀನೇ ಈ ರೀತಿ ಕೈ ಬಿಟ್ಟ ಮೇಲೆ ಮತ್ತು ಆ ಮಗುವಿಗೆ ದಿಕ್ಕಾದರೂ ಯಾರು? ಏನೋ ನಮ್ಮ ಪ್ರಾರಬ್ಧ ಕರ್ಮಕ್ಕನುಸಾರವಾಗಿ ನಾವು ಪಡ್ಕೊಂಡು ಬಂದಿದ್ದೀವಿ, ಇಲ್ಲ ಅಂತಲ್ಲ. ಆದರೆ ಅವ್ರ ತಂದೆ ತಾಯಿ ಈಗ ತುಂಬ ಬದಲಾವಣೆಯನ್ನು ಹೊಂದಿದ್ದಾರೆ. ಆ ಮಗುವಿನ ತಾಯಿ 3.5 ವರ್ಷದ ಮಗುವನ್ನು ಬಗ್ಲಲ್ಲಿ ಔಚ್ಕೊಂಡು ನಿನಗೆ 9 ದೀಪಗಳ ಆರತಿಯನ್ನು ದಿನನಿತ್ಯ ಮಾಡ್ತಾ ಇದ್ದಾರೆ, ಸಚ್ಚರಿತ್ರೆಯನ್ನು ಪಾರಾಯಣ ಮಾಡ್ತಾ ಇದ್ದಾರೆ, ಹಾಗೆ ಪ್ರಾರ್ಥನಾಷ್ಟಕವನ್ನು ಪಠಿಸ್ತಾ ಇದ್ದಾರೆ. ಬಾಬಾ, ಅವ್ರಿಗೆ ಮೋಸ ಮಾಡಬೇಡ, ಒಂದು ಭರವಸೆ ಕೊಡು, ಆ ಮಗುವಿನ ಪ್ರಾರಬ್ಧ ಕರ್ಮವನ್ನು ಕ್ಷಮಿಸಿ ಆ ಮಗುವಿಗೆ ನಡಿಲಿಕ್ಕೆ ಒಂದು ಅವಕಾಶ ಕೊಡು. ಯಾಕಂದರೆ ಅದೊಂದು ಹೆಣ್ಮಗು, ನೀನೇ ತಿಳ್ಕೊ ಒಂದು ಹೆಣ್ಣಿನ ಕಷ್ಟ ಹೇಗಿರುತ್ತೆ, ಏನೇನೆಲ್ಲ ಇರುತ್ತೆ ಅವ್ರ ಜೀವನದಲ್ಲಿ ಅಂತೇಳಿ. ಆ ಮಗು ನಡಿಲಿಕ್ಕಾಗಲಿಲ್ಲ ಅಂದರೆ ಅದ್ರ ಭವಿಷ್ಯ ಏನು ಕತೆ ಬಾಬಾ ಅಂತ ಹೇಳಿ ನಾನು ಪ್ರಾರ್ಥನೆಯನ್ನು ಮಾಡಿಕೊಂಡೆ ಸ್ನೇಹಿತರೆ. 12 ಗಂಟೆ ಸಮಯದಲ್ಲಿ ಬಾಬಾರವರು ನನಗೆ ಬಲಗಡೆ ತೊಡೆಯಿಂದ ಮಂಗಳಾರತಿ ಮಾಡಬೇಕಾದ್ರೆ ಒಂದು ಗುಲಾಬಿ ಹೂವನ್ನು ಕೊಟ್ಟಿದ್ದಾರೆ ಸ್ನೇಹಿತರೆ. ಆ ಮಗುವಿಗೋಸ್ಕರ ನಾನು ಕೇಳಿದ್ದೆ. ಹಾಗೆ ಬಾಬಾರವರ ಫೋಟೋದ ಮೇಲಿಂದ ಕೂಡ ನನಗೆ ಬಲಗಡೆ ಪ್ರಸಾದ ಆಗಿದೆ ಸ್ನೇಹಿತರೆ. ಅಂದರೆ ಕೆಲವರು ಸಮಸ್ಯೆಗಳು ಹೇಳ್ಕೊಂಡಿದ್ರು, ಆ ಸಮಸ್ಯೆಗೆ ಪರಿಹಾರ ಇಟ್ಟಿದ್ದೆ ಸ್ನೇಹಿತರೆ. ಅಂದರೆ ತುಂಬ ಜನ ಕಷ್ಟ ಸಮಸ್ಯೆಗಳಿದಾವೆ ಅಂತ ಹೇಳಿ ನಿಮ್ಮ ಬಳಿಗೆ ಬಂದಿದ್ದಾರೆ, ಭರವಸೆ ಇಟ್ಟು ಬಂದಿದ್ದಾರೆ. ಅವರ ಭರವಸೆಯನ್ನು ಹುಸಿ ಹಾಕಿಸ್ಬೇಡ್ರಿ, ಏನಾದರೂ ಮಾಡಿ ಅವರ ಸಮಸ್ಯೆಗಳಿಗೆ ಪರಿಹಾರ ಕೊಡಬೇಕು. ನಿಮ್ಮಿಂದ ಆಗದೆ ಇರೋದು ಯಾವುದೂ ಇಲ್ಲ ಬಾಬಾ. ಅಸಾಧ್ಯವಾದದನ್ನು ಸಾಧ್ಯವಾಗಿಸುವ ಶಕ್ತಿ, ತಪಸ್ಸು ನಿಮ್ಮಲ್ಲಿದೆ ಬಾಬಾ. ಹಾಗಾಗಿ ಅವರನ್ನು ಕ್ಷಮಿಸಬೇಕು, ಹಾಗೆ ಅವರಿಗೆ ಸಹಾಯವನ್ನು ಮಾಡಬೇಕು ಅಂತೇಳಿ ನಾನು ಕೇಳ್ಕೊಂಡಾಗ ಬಲಗಡೆಯಿಂದ ಪ್ರಸಾದ ಆಗಿದೆ ಸ್ನೇಹಿತರೆ. ದೇವರ ಮೇಲಿಂದ ಹೂವು ಎಡಗಡೆ ಬಿದ್ದರೂ ಪರವಾಗಿಲ್ಲ, ಬಲಗಡೆ ಬಿದ್ದರೂ ಪರವಾಗಿಲ್ಲ, ಅದು ಪ್ರಸಾದನೇ. ಭಗವಂತನ ಮೇಲಿನ ಹೂವು ಪ್ರಸಾದವಾಗಿ ಸಿಗೋದೇ ನಮ್ಮ ಭಾಗ್ಯ. ಅದರಲ್ಲೂ ಕೂಡ ನಮ್ಮ ಪ್ರಶ್ನೆ ಯಾವ ರೀತಿ ಇರುತ್ತೆ, ಅದರಲ್ಲೂ ನಮ್ಮ ಪ್ರಶ್ನೆಯನ್ನು ಗುರುವಿನಲ್ಲಿ ಯಾವ ರೀತಿ ಇಟ್ಟಿರ್ತೀವಲ್ಲ, ಅದರ ಆಧಾರದ ಮೇಲೆಯೇ ನಮಗೆ ಆ ಪ್ರಸಾದ ಪರಿಗಣನೆಗೆ ಬರುತ್ತೆ ಸ್ನೇಹಿತರೆ. ಅಂದರೆ ನಾವು ಇವತ್ತು ಎಲ್ಲಿಗೋ ಹೋಗ್ತಾ ಇದ್ದೀವಿ, ಆ ಕೆಲಸದಲ್ಲಿ ನನಗೆ ಯಶಸ್ಸು ಸಿಗುತ್ತೆ ಅಂದರೆ ಬಲಗಡೆ ಕೊಡು, ನೀನು ಹೊರಡುವ ಕೆಲಸದಲ್ಲಿ ಇವತ್ತು ಯಾವುದೇ ರೀತಿ ಒಳ್ಳೆಯದಾಗಲ್ಲ, ಅದು ಮೋಸ ವಂಚನೆಯಿಂದ ಕೂಡಿದೆ, ಹಾಗಾಗಿ ನಿನಗೆ ಆ ಕೆಲಸ ಬೇಡ ಅನ್ನೋದಾದರೆ ಎಡಗಡೆಯಿಂದ ಕೊಡು ಅಂತ ನಾವು ಪ್ರಾರ್ಥನೆಯನ್ನು ಇಡ್ತೀವಲ್ಲ, ಹಾಗಾಗಿ ಆ ಪ್ರಾರ್ಥನೆಯನ್ನು ಅವ್ರು ಎಷ್ಟು ಗಮನವಿಟ್ಟು ಆಲಿಸ್ತಾರೆ ಅಂದರೆ ಅದಕ್ಕೆ ತಕ್ಕ ಪ್ರಸಾದವನ್ನೇ ಅವ್ರು ಕೊಡ್ತಾರೆ ಸ್ನೇಹಿತರೆ. ಹಾಗಾಗಿ ಇದನ್ನು ನಾವು ಅಲ್ಲಗಳೆಯೋ ಹಾಗಿಲ್ಲ. ನಾವು ಏನನ್ನೂ ಪ್ರಾರ್ಥನೆ ಮಾಡಲ್ಲ ದಿನನಿತ್ಯ, ಹಾಗೆ ಕೂತ್ಕೊಂಡು ಬಾಬಾರವರದಕ್ಕೆ ಒಳ್ಳೇದಾಗಲಿ ಅಂತ ಹೇಳಿ ನಾವು ಅಷ್ಟೇ ಬಾಬಾ, ಆಗ ಅವರ ಎಡಗಡೆಯ ಪ್ರಸಾದವೇ ಆಗಿರಲಿ, ಬಲಗಡೆಯ ಪ್ರಸಾದವಾಗಿರಲಿ, ಮಧ್ಯದ ಪ್ರಸಾದವೇ ಆಗಿರಲಿ, ಅದು ಒಳ್ಳೆಯದೇ ಆಗಿರುತ್ತೆ ಸ್ನೇಹಿತರೆ. ಯಾಕಂದರೆ ನಾವು ಯಾವುದೇ ರೀತಿ ಬೇಡಿಕೆ ಇಟ್ಟಿರಲ್ಲ, ಎಲ್ಲ ಒಳ್ಳೇದಾಗಲಿ ಅಂತ ಹೇಳಿ ಆಶೀರ್ವಾದವನ್ನು ಬೇಡಿರ್ತೀವಲ್ವ, ಹಾಗಾಗಿ ಅದಕ್ಕೆ ಆಶೀರ್ವಾದವಾಗಿ ಅವರು ಒಂದು ಪ್ರಸಾದ, ಹೂವಿನ ಪ್ರಸಾದವನ್ನು ಕೊಟ್ಟಿರ್ತಾರೆ ಸ್ನೇಹಿತರೆ. ಇದರಲ್ಲಿ ಯಾವುದೇ ರೀತಿ ಸಮಸ್ಯೆ ಇರೋಲ್ಲ. ಆ ಕೆಲಸ ಮಾಡೋದಾದರೆ ಬಲಗಡೆ, ಬೇಡ ಅನ್ನೋದಾದರೆ ಎಡಗಡೆ ಅಂತ ಹೇಳಿ ಪ್ರಶ್ನೆ ಇಟ್ಟಾಗ ಅದಕ್ಕೆ ತಕ್ಕ ಹಾಗೆ ನಮಗೆ ಪ್ರಸಾದ, ಹೂವಿನ ಪ್ರಸಾದ ಸಿಕ್ಕಾಗ ನಾವು ಅದೇ ಥರ ನಡ್ಕೊಳ್ಬೇಕಾಗತ್ತೆ ಸ್ನೇಹಿತರೆ. ಇಲ್ಲ ನಾವು ನನಗೆ ಆ ಕೆಲಸ ಆಗಲೇಬೇಕು, ಬಾಬಾರವರು ಏನೋ ಕೊಟ್ಟಿದ್ದಾರೆ, ಇಲ್ಲ ನನಗೆ ಆ ಕೆಲಸ ಆಗಲೇಬೇಕಪ್ಪ, ಅದು ಎಷ್ಟಾದರೂ ಪರವಾಗಿಲ್ಲ, ನನಗೆ ಅದು ಪಡೀಲೇಬೇಕು ಅಂತೇಳಿ ಹಂಬಲ ಇಟ್ಕೊಂಡು ನಾವು ಬಾಬಾರವರ ಪ್ರಸಾದವನ್ನು ಧಿಕ್ಕರಿಸಿ ಹೋದರೆ ಅದರಲ್ಲಿ ನಮಗೆ ಯಾವತ್ತೂ ಯಶಸ್ಸು ಸಿಗೋದೇ ಇಲ್ಲ ಸ್ನೇಹಿತರೆ. ನಾವು ಸುಮ್ಮನೆ ಬಡ್ದಾಡ್ತೀವಿ ಹೊರತು ಅದರಲ್ಲಿ ನಮಗೇನೂ ಒಳ್ಳೆಯದಾಗಲ್ಲ, ಆ ಕೆಲಸದಲ್ಲಿ ನಮಗೆ ಏಳ್ಗತಿನೂ ಸಿಗೋದಿಲ್ಲ ಸ್ನೇಹಿತರೆ. ಮತ್ತೆ ಒಂದೆರಡು ವರ್ಷ 3 ವರ್ಷ ದುಡ್ಡಿರೋವರೆಗೂ ಬಲ ಇರೋವರೆಗೂ ನಾವು ಮಾಡ್ತೀವಿ, ಆಮೇಲೆ ಅದರಿಂದ ಹಿಂಸರಿಯೋ ಪರಿಸ್ಥಿತಿ ಬಂದ್ಬಿಡುತ್ತೆ. ಅದಕ್ಕೆ ಬಾಬಾರವರಿಗೆ ಮುಂದೆ ಏನಾಗುತ್ತೆ ಅಂತ ಗೊತ್ತಿದ್ದೆ ತಾನೇ ನಮ್ಗೆ ಅದು ಪ್ರಸಾದವನ್ನು ಕೊಟ್ಟಿರ್ತಾರೆ. ಹಾಗಾಗಿ ನಾವು ಅವ್ರ ಮೇಲೆ ನಂಬಿಕೆ ವಿಶ್ವಾಸ ಬಿಟ್ಟು ಕೇಳಿದ್ದೀವಿ ಅಂದರೆ ಅದಕ್ಕೆ ತಕ್ಕ ಹಾಗೆ ನಾವು ನಮ್ಮ ನಡೆಯನ್ನು ಇಟ್ಕೊಳ್ಬೇಕಾಗತ್ತೆ ಸ್ನೇಹಿತರೆ. ಬಲಗಡೆಯಿಂದ ಪ್ರಸಾದ ಕೊಟ್ಟಾಗ ನಾವು ಕಣ್ಮುಚ್ಚಿ ಅವ್ರು ಏನು ಹೇಳಿರ್ತಾರಲ್ಲ ಅದ್ರ ಬಗ್ಗೆ ನಂಬಿಕೆ ಇಟ್ಟು ನಡಿಬೋದು ಸ್ನೇಹಿತರೆ. ಅದೇ ಪ್ರಕಾರ ಅದಕ್ಕೆ ಫಲ ಸಿಗ್ತಾ ಹೋಗುತ್ತೆ. ಹಾಗಾಗಿ ಬೆಳಗ್ಗೆ 5 ಗಂಟೆಗೆ ಪ್ರಾರ್ಥನೆಯನ್ನು ಮಾಡಿದಾಗ ಮಗುವಿನ ಪರಿಸ್ಥಿತಿ ಸುಧಾರಿಸೋದು ಸ್ವಲ್ಪ ಕಷ್ಟ ಇದೆ ಅಂತ ಹೇಳಿ ಎಡಗಡೆಯಿಂದ ಪ್ರಸಾದ ಆಗಿದೆ. ಹಾಗೆ 12 ಗಂಟೆಗೆ ನಾನು ಇನ್ನೊಂದು ಸರಿ ಪ್ರಾರ್ಥನೆ ಇಟ್ಟಾಗ ಬಲಗಡೆಯಿಂದ ಆಶೀರ್ವಾದ ಮಾಡಿದ್ದಾರೆ ಸ್ನೇಹಿತರೆ. ಆದರೆ ನನಗಿದು ಇನ್ನೂ ಕನ್ಫ್ಯೂಸಲ್ಲಿದೆ. ಹಾಗಾಗಿ ನಾನು ಆ ಮುಂದಿನ ಗುರುವಾರ ಕೂಡ ಆ ಮಗುವಿನ ವಿಚಾರವಾಗಿ ಮತ್ತೊಮ್ಮೆ ಬಾಬಾರವರಲ್ಲಿ ಪ್ರಾರ್ಥನೆಯನ್ನು ಇಡ್ತೀನಿ ಸ್ನೇಹಿತರೆ. ಪ್ರಾರ್ಥನೆಗೆ ತುಂಬ ಶಕ್ತಿ ಇದೆ. ಹಾಗಾಗಿ ನಿಮಗೂ ಕೂಡ ನಾನು ವಿನಂತಿ ಮಾಡ್ಕೊಳ್ತೀನಿ ಸ್ನೇಹಿತರೆ. ಆ ಮಗುವಿನ ವಯಸ್ಸು 3.5 ವರ್ಷ. ಅವಳು ತುಂಬ ಚೆನ್ನಾಗಿದ್ದಾಳೆ, ಬೆಳವಣಿಗೆ ಚೆನ್ನಾಗಿದೆ, ಬುದ್ಧಿನೂ ಇದೆ. ಹಾಗೆ ಆಲಿಸ್ತಾಳೆ, ಅಮ್ಮನ ಮಾತುಗಳನ್ನು ಆಲಿಸ್ತಾಳೆ, ಅದಕ್ಕೆ ಉತ್ತರ ಕೊಡೋ ಪ್ರಯತ್ನವನ್ನು ಮಾಡ್ತಾಳೆ. ಆದರೆ ಅವಳಿಗೆ ಇದೆ, ಕಾಲುಗಳಲ್ಲೂ ಶಕ್ತಿ ಇದೆ, ಕೈಗಳಲ್ಲೂ ಶಕ್ತಿ ಇದೆ, ಎತ್ತ ಆಡಿಸ್ತಾಳೆ. ಆದರೆ ಸೊಂಟ ಅವಳಿಗೆ ನಿಲ್ಲಕ್ಕೆ ಆಗ್ತಾ ಇಲ್ಲ, ಹಾಗೆ ಕುತ್ತಿಗೆ ಸ್ವಲ್ಪ ನಿಲ್ಲಕ್ಕೆ ಆಗ್ತಾ ಇಲ್ಲ. ಆದರೆ ಬಾಬಾರವರನ್ನು ಪ್ರಾರ್ಥನೆ ಮಾಡಿಕೊಂಡು ಅವರನ್ನು ನಂಬಲಿಕ್ಕೆ ಶುರು ಆದಮೇಲೆ ಅವಳಲ್ಲಿ ತುಂಬ ಬದಲಾವಣೆ ಕಂಡಿದೆ. ಆ ಮಗು ಈಗ ತುಂಬ ರೀತಿಲಿ ಅವರಿಗೆ ಸ್ಪಂದಿಸ್ತಾ ಇದೆ. ಆದರೂ ಕೂಡ ಬಾಬಾರವರ ಅನುಗ್ರಹ ಆಶೀರ್ವಾದ ಸಿಗಲಿ, ಆ ಮಗು ಆದಷ್ಟು ಬೇಗ ಒಳಿತಾಗಲಿ ಅಂತ ಹೇಳಿ ಈ ವಿಡಿಯೋ ನೋಡೋರು ಎಲ್ಲರೂ ಒಂದು ಪ್ರಾರ್ಥನೆಯನ್ನು ಮಾಡಿಕೊಂಡ್ರೆ ಖಂಡಿತವಾಗಿಯೂ ಈ ವಿಡಿಯೋ ನೋಡೋರಲ್ಲಿ ಯಾರಾದರೂ ಒಬ್ಬರು ಪುಣ್ಯವಂತರಿರ್ತಾರಲ್ಲ, ಆ ಪುಣ್ಯವಂತರ ಪ್ರಾರ್ಥನೆ ಇರುತ್ತಲ್ಲ, ಆ ಪ್ರಾರ್ಥನೆಗೆ ಫಲ ಆ ಗುರುವು ಕೊಟ್ಟೇ ಕೊಡ್ತಾರೆ ಅನ್ನೋದು ನನ್ನ ಒಂದು ಹೆಬ್ಬಯಕೆ ಸ್ನೇಹಿತರೆ. ಹಾಗಾಗಿ ಎಲ್ಲರೂ ಕೂಡ ಆ ಮಗುವಿನ ವಿಚಾರವಾಗಿ ಒಂದು ಪ್ರಾರ್ಥನೆಯನ್ನು ಮಾಡಿಕೊಡ್ರಿ ಅಂತ ಕೇಳ್ತೀನಿ ಸ್ನೇಹಿತರೆ. ಹಾಗಂತ ನೀವು ಹೇಳ್ಬೋದು, ಉಳಿದವರೆಲ್ಲರ ಪ್ರಾರ್ಥನೆ ಹಾಗಾದರೆ ಫಲಿಸೋದಿಲ್ಲ ಅಂತ ಹೇಳಿ. ಅಲ್ಲ ಸ್ನೇಹಿತರೆ, ಅದೇನು ಗೊತ್ತಾ, ಈಗ ನಾವು ಒಂದು ಮದುವೆ ಮಾಡ್ತಾ ಇದ್ದೀವಿ ಅಂದರೆ ಅಲ್ಲಿ ಸಾವಿರಾರು ಜನರನ್ನು ಮದುವೆಗೆ ಕರಿತೀವಿ, ಇಲ್ಲ ಅಂತ ಅಲ್ಲ. ಆದರೆ ಎಲ್ಲರೂ ಒಂದೇ ಮನಸ್ಸಿಂದ ಹರಸ್ತಾರ, ಆಶೀರ್ವಾದ ಮಾಡ್ತಾರ. ಏನೋ ಕೆಲವರು ಮದುವೆಗೆ ಬರಬೇಕಲ್ಲ ಅಂತ ಬಂದಿರ್ತಾರೆ, ಒಬ್ಬರು ಅಯ್ಯೋ ಹೋಗದೇ ಇದ್ರೆ ಬೇಜಾರು ಮಾಡ್ಕೊಳ್ತಾರಲ್ಲ ಅಂತ ಬಂದಿರ್ತಾರೆ, ಮನೇಲಿ ಏನಪ್ಪ ಅಡುಗೆ ಮಾಡೋದು, ಹೋಗ್ಬಿಡೋಣ ಮದುವೆ ಕರೆದಿದ್ರೆ ಊಟ ಮಾಡೋಣ ಅನ್ನೋ ಮನಸ್ಸಿಟ್ಕೊಂಡು ಬಂದಿರ್ತಾರೆ. ಮನೆಯಲ್ಲಿದ್ದು ಬೇಜಾರಾಗತ್ತೆ, ಮದುವೆ ಕರೆದಿದ್ದಾರೆ ಹೋಗಿ ಬರೋಣ ಅಂತ ಬರ್ತಾರೆ. ಸ್ನೇಹಿತರೆ, ಒಂದಲ್ಲ, ಈ ಮನಸ್ಥಿತಿ ಹೇಗಿರುತ್ತೆ ಅಂದರೆ ಬಹಳ ಭಿನ್ನವಾದ ಸ್ಥಿತಿಗಳನ್ನು ಹೊಂದಿರುತ್ತೆ ಸ್ನೇಹಿತರೆ. ಕೆಲವರು ಅಯ್ಯೋ ಅವರು ತುಂಬ ಕಷ್ಟಪಟ್ಟು ಮದುವೆ ಮಾಡ್ತಾ ಇದ್ದಾರೆ, ಅವ್ರ ಕಷ್ಟಗಳನ್ನು ನಾನು ನೋಡಿದ್ದೆ, ಹಾಗಾಗಿ ಅವ್ರ ಮಗಳಿಗೆ ಒಳ್ಳೇದಾಗಲಿ ಅಂತ ಹೇಳಿ ಆಶೀರ್ವಾದ ಮಾಡ್ಬರೋಣ ಅಂತೇಳಿ ಹೊರಟಿರ್ತಾರೆ ಸ್ನೇಹಿತರೆ. ಹಾಗೆ ನಮ್ಮ ಆಲೋಚನೆಗಳು ಮನಸ್ಥಿತಿ ಯಾವ ರೀತಿ ಇರುತ್ತೋ ಅದಕ್ಕೆ ತಕ್ಕ ಫಲಗಳೇ ಆಶೀರ್ವಾದಗಳೇ ಆ ಮಗುಗೆ ಸಿಗುತ್ತೆ ಸ್ನೇಹಿತರೆ.
ಈಗ ಕೇವಲ ಹೋಗಿ ಬರೋಣಪ್ಪ ಅಂತ ಹೇಳಿ ನಾವು ಮದುವೆಗೆ ಹೋದಾಗ, ಅದರಲ್ಲಿ ಆ ಹೋಗಿ ಬರೋಣಪ್ಪ ಏನೋ ಕರೆದಿದ್ದಾರಲ್ಲ ಅಂತ ಹೇಳಿ ನಾವು ಆ ಮದುವೆಗೆ ಹೋದಾಗ ಅದು ಹೇಗಿರುತ್ತೆ ನೀವೇ ಯೋಚನೆ ಮಾಡಿರಿ. ಇಲ್ಲಪ್ಪ, ಅವ್ರು ತುಂಬ ಕಷ್ಟಪಟ್ಟು ಮದುವೆ ಮಾಡ್ತಾ ಇದ್ದಾರೆ, ಹಾಗಾಗಿ ಆ ಮಗಳ ಜೀವನ ಒಳ್ಳೇದಾಗಿರಲಿ ಅಂತ ನಾವು ಆಶೀರ್ವಾದ ಮಾಡಿ ಬರೋಣಪ್ಪ ಅಂತ ಹೇಳಿ ನಾವು ಅಂದ್ಕೊಂಡು ಹೊರಟಾಗ ಹೇಗಿರುತ್ತೆ ಹೇಳ್ರಿ ಸ್ನೇಹಿತರೆ. ನಮ್ಮ ಮನಸ್ಸು ಯಾವುದನ್ನು ಚಿಂತಿಸುತ್ತೋ ಅದೇ ಸಕ್ರಿಯವಾಗುತ್ತೆ ಸ್ನೇಹಿತರೆ. ಹಾಗೆ ಸ್ನೇಹಿತರೆ, ಮದುವೆ ಆಗಿರ್ಬೋದು, ತೊಟ್ಟಿಲ ಶಾಸ್ತ್ರ ಆಗಿರ್ಬೋದು, ಇಲ್ಲ ಮಗಳು ದೊಡ್ಡೋಳಾಗಿದ್ದಾಳೆ ಅನ್ನೋ ಕಾರ್ಯಕ್ರಮವಾಗಿರ್ಬೋದು, ಹಾಗೆ ಒಂದು ವ್ರತ ಪೂಜೆ ಆಗಿರ್ಬೋದು, ಇದನ್ನು ಹಾಗೆ ಲಕ್ಷ್ಮೀ ಪೂಜೆ ಆಗಿರ್ಬೋದು, ಇದಕ್ಕೆಲ್ಲ ನಾವು ಜನರನ್ನು ಆಹ್ವಾನಿಸ್ತೀವಿ ಅಂದರೆ ಅವರು ಬಂದು ಹೋಗೋದ್ರಿಂದ, ಅವರು ನಮಗೆ ಏನಾದರೂ ಒಂದು ಒಳ್ಳೇದು ಬಯಸೋದ್ರಿಂದ ಅದು ನಮಗೆ ಒಳ್ಳೇದಾಗತ್ತೆ ಅನ್ನೋ ಒಂದು ಉದ್ದೇಶ ಇಟ್ಕೊಂಡೇ ನಾವು ಕರೆಯೋದು ಸ್ನೇಹಿತರೆ. ಇದರ ಹಿಂದಿನ ಅರ್ಥ ಇದೆ ಸ್ನೇಹಿತರೆ. ಅಂದರೆ ನಾವು ಯಾವುದೋ ಒಂದು ಪೂಜೆಗಾಗಲಿ ಮದುವೆಗಾಗಲಿ ಒಬ್ಬರನ್ನ ಆಹ್ವಾನಿಸ್ತೀವಿ ಅಂದರೆ ಅವರಿಂದ ನಮ್ಮ ಮಕ್ಕಳಿಗೆ ಒಳ್ಳೆಯ ಆಶೀರ್ವಾದ ಸಿಗಲಿ ಅನ್ನೋ ಒಂದು ಉದ್ದೇಶದಿಂದ ಕರಿತೀವಿ ಸ್ನೇಹಿತರೆ. ಹಾಗಾಗಿ ನಾವು ಕೂಡ ಯಾವುದೇ ಒಂದು ಮದುವೆಗೆ ಹೋಗಲಿ, ಒಂದು ಕಾರ್ಯಕ್ರಮಕ್ಕೆ ಹೋಗಲಿ, ಆ ಜೋಡಿಯನ್ನಾಗಲಿ ಆ ಮಗುವನ್ನಾಗಲಿ ಹರಸಿ ಬರೋ ಪದ್ಧತಿಯನ್ನು ಇಟ್ಕೊಳ್ಬೇಕು ಸ್ನೇಹಿತರೆ. ಇದರಿಂದ ಅವರಿಗೆ ಒಳ್ಳೆಯದಾಗತ್ತೆ. 100 ಜನರ ಪ್ರಾರ್ಥನೆ ಗುರುವಿಗೆ ತಲುಪ್ತು ಅಂದರೆ ಆ ಗುರುವಿನ ಅನುಗ್ರಹ ಆಶೀರ್ವಾದ ಆ ಮಗುಗೆ ಸಿಕ್ಕೇ ಸಿಗುತ್ತೆ ಸ್ನೇಹಿತರೆ. ಏನು 1,000 ಜನ ಪ್ರಾರ್ಥನೆ ಮಾಡ್ತೀವೋ, 2,000 ಜನ ಪ್ರಾರ್ಥನೆ ಮಾಡ್ತೀವೋ ಗೊತ್ತಿಲ್ಲ, ಆದರೆ ನಾವು ಪ್ರಾರ್ಥನೆ ಅಂತೂ ಮಾಡ್ತೀವ, ಆ ಮಗುವಿಗೆ ಒಳ್ಳೇದಾಗಲಿ, ಆ ಮಗುವಿನ ಪ್ರಾರಬ್ಧ ಕರ್ಮ ಏನೇ ಇದ್ರೂ ಕ್ಷಮಿಸಿ ಆ ಮಗು ನಡೆಯುವಂತೆ ಮಾಡ್ರಿ ಬಾಬಾ ಪ್ರಾರ್ಥನೆ ಸಲ್ಲಿಸ್ತೀವಲ್ಲ ಸ್ನೇಹಿತರೆ. ಅವತ್ತು ನಾವು ಏನು ಶ್ರದ್ಧೆ ಇಟ್ಟು ನಿಷ್ಕಲ್ಮಶ ಭಾವದ ಭಕ್ತಿಯಿಂದ ಪೂಜಿಸಿರ್ತೀವಲ್ಲ, ಅದ್ರ ಫಲವನ್ನು ನಾವು ಆ ಮಗುವಿಗೋಸ್ಕರ ಬೇಡಿರ್ತೀವಿ ಅವತ್ತು. ಹಾಗಾಗಿ ಆ ಮಗುವಿಗೆ ಬೇಗ ಬೇಗ ಗುಣ ಆಗುತ್ತೆ ಸ್ನೇಹಿತರೆ. ಭಗವಂತ ನಮ್ಮೆಲ್ಲರ ಪ್ರಾರ್ಥನೆಯನ್ನು ಸ್ವೀಕರಿಸ್ತಾನೆ. ಆ ಮಗುವಿಗೋಸ್ಕರ ಇಷ್ಟು ಜನ ಬೆಂಬಲಕ್ಕೆ ನಿಂತು ಒಂದು ಪ್ರಾರ್ಥನೆಯನ್ನು ಸಲ್ಲಿಸ್ತಾ ಇದ್ದಾರೆ ಅಂತ ಹೇಳಿದರೆ ಇವರ ಪ್ರೀತಿ, ವಿಶ್ವಾಸ, ಒಂದು ಅನ್ಯೋನ್ಯತೆ, ಇವರು ಇಷ್ಟೊಂದು ಒಳ್ಳೆಯ ಕರ್ಮವನ್ನು ಅಭಿವೃದ್ಧಿಪಡಿಸ್ಕೊಳ್ಳುವಂಥ ಮನಸ್ಥಿತಿಯನ್ನು ಹೊಂದಿದಾರಲ್ಲ, ಇವರೆಲ್ಲರ ಮನಸ್ಸಿನ ಭರವಸೆಯನ್ನು ನಾನು ಉಳಿಸ್ಬೇಕು. ಇದರಿಂದ ಇವರು ಇನ್ನೂ ಸಕಾರಾತ್ಮಕ ಆಲೋಚನೆಗಳನ್ನು ವೃದ್ಧಿಸಿಕೊಳ್ಳುವುದರ ಜೊತೆಗೆ ಒಳ್ಳೆಯ ಕರ್ಮದತ್ತ ಹೆಜ್ಜೆಯನ್ನು ಇಡ್ತಾರೆ, ಅವರ ಭರವಸೆಗಳನ್ನು ನಾನು ಗೆಲ್ಲಿಸಬೇಕು ಅಂತ ಹೇಳಿ ಬಾಬಾರವರು ಅನ್ಕೊಳ್ತಾರೆ ಸ್ನೇಹಿತರೆ. ಹಾಗಾಗಿ
ಬಾಬಾರವರ ಭರವಸೆಗಳು ಕೂಡ ಅದೇ ಥರ ಇದ್ದಾವೆ. ನೀನು ಇನ್ನೊಬ್ಬರಿಗೆ ಒಳ್ಳೇದು ಮಾಡು, ನಾನು ನಿನಗೆ ಒಳ್ಳೇದು ಮಾಡ್ತೀನಿ. ನೀನು ನೊಂದವರಿಗೆ ಸಹಾಯ ಮಾಡು, ನಾನು ನಿನ್ನ ಸಹಾಯಕ್ಕೆ ನಿಲ್ತೀನಿ. ನೀನು ಬೇರೆಯವರಿಗೋಸ್ಕರ ಒಂದು ಪ್ರಾರ್ಥನೆಯನ್ನು ಮಾಡು, ನಾನು ನಿನ್ನನ್ನು ಆಶೀರ್ವದಿಸ್ತೀನಿ ಅಂತ ಹೇಳಿ ಅನೇಕ ರೀತಿಯಲ್ಲಿ ಬಾಬಾರವರು ಸರಳ ಉಪದೇಶಗಳನ್ನು ಕೊಡ್ತಾನೆ ಇದ್ರು ಸ್ನೇಹಿತರೆ. ಆ ಉಪದೇಶಗಳಿಗೆ, ಆ ಭರವಸೆಗಳಿಗೆ ಸಚೇತವಾಗಿ ಇಂದಿಗೂ ಕೂಡ ನಿಂತಿದ್ದಾರೆ ಸ್ನೇಹಿತರೆ ಬಾಬಾರವರು.
ಹಾಗಾಗಿ ನಾವೆಲ್ಲರೂ ಕೂಡ ಆ ಮಗುವಿನ ಒಂದು ಒಳಿತಿಗಾಗಿ ಪ್ರಾರ್ಥನೆಯನ್ನು ಮಾಡೋಣ. ಖಂಡಿತವಾಗಿಯೂ ಮುಂದಿನ ಗುರುವಾರ ನಾನು ಮತ್ತೊಮ್ಮೆ ಆ ಮಗುವಿನ ಹೆಸರಲ್ಲಿ ಪೂಜೆಯನ್ನು ಮಾಡ್ತೀನಿ, ಪ್ರಸಾದವನ್ನು ಕೇಳ್ತೀನಿ ಸ್ನೇಹಿತರೆ. ಅಲ್ಲಿಯವರೆಗೆ ನೀವೆಲ್ಲರೂ ಆ ಮಗುವಿಗೋಸ್ಕರ ಪ್ರಾರ್ಥನೆಯನ್ನು ಬಾಬಾರವರಲ್ಲಿ ಸಲ್ಲಿಸ್ರಿ ಅಂತ ಹೇಳಿ ನಿಮ್ಮಲ್ಲೂ ಕೂಡ ಕೇಳ್ಕೊಳ್ತೀನಿ ಸ್ನೇಹಿತರೆ. ಹಾಗೆ ನಮಗೆ ತುಂಬ ವರ್ಷಗಳಿಂದ ಮಕ್ಕಳಾಗಿಲ್ಲ, ಹಾಗಾಗಿ ನೀವು ಒಂದ್ಸರಿ ಪ್ರಾರ್ಥನೆಯನ್ನು ಮಾಡ್ಕೊಳ್ರಿ ಅಂತ ಕೇಳಿದರು. ಅನಾರೋಗ್ಯದ ಸಮಸ್ಯೆಗೆ ಪ್ರಾರ್ಥನೆ ಮಾಡ್ಕೊಳ್ರಿ ಅಂತ ಕೇಳಿದರು. ಹಾಗೆ ಮದುವೆ ಆಗ್ತಾಯಿಲ್ಲ, ಅದಕ್ಕೋಸ್ಕರ ಏನಾದರೂ ಪ್ರಾರ್ಥನೆ ಮಾಡ್ಕೊಳ್ರಿ ಅಂತ ಕೇಳಿದರು ಸ್ನೇಹಿತರೆ. ನಾನು ಕೂಡ ಬಾಬಾರವರಲ್ಲಿ ಭರವಸೆ ಇಟ್ಟು, ಅವರು ಭರವಸೆ ಇಟ್ಟು ನಿನ್ನ ಪಾದಗಳಿಗೆ ಶರಣಾಗಿ ಒಂದು ಪೂಜೆಯನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ಅವರ ಭರವಸೆಗಳನ್ನು ನೀನು ಗೆಲ್ಲಿಸು ಅಂತ ಹೇಳಿ ನಾನು ಪ್ರಾರ್ಥನೆಯನ್ನು ಮಾಡಿಕೊಂಡಾಗ ಬಾಬಾರವರ ಫೋಟೋದ ಮೇಲಿಂದ ಬಲಗಡೆಯಿಂದ ಹೂವಿನ ಹಾರದ ಪ್ರಸಾದವಾಗಿದೆ ಸ್ನೇಹಿತರೆ. ಖಂಡಿತ ಒಳ್ಳೆಯದಾಗತ್ತೆ. ಬಾಬಾರವರು ಒಂದು ಸರಿ ಭರವಸೆ ಕೊಟ್ಟರು ಅಂದರೆ ಅವರ ಭರವಸೆಗಳಿಂದ ಅವ್ರು ಎಂದಿಗೂ ಹಿಂದೆ ಸರಿಯಲ್ಲ. ಆಗತ್ತೆ. ಸ್ವಲ್ಪ ತಾಳ್ಮೆ ವಹಿಸ್ರಿ, ಒಳ್ಳೆಯ ಕರ್ಮವನ್ನು ಮಾಡಿಕೊಡ್ರಿ, ಒಳ್ಳೆಯದನ್ನೇ ಯೋಚಿಸ್ರಿ, ಒಳ್ಳೆಯದನ್ನೇ ಬಯಸ್ರಿ. ಯಾಕಂದರೆ ನಮ್ಮ ಕರ್ಮಗಳು ಎಷ್ಟು ಶುದ್ಧವಾಗ್ತಾ ಹೋಗ್ತವೋ ಹಾಗೆ ನಮ್ಮ ಪ್ರಾರಬ್ಧ ಕರ್ಮಗಳು ಅಳಿತಾ ಹೋಗ್ತವೆ, ಅಂದರೆ ಕಳೀತಾ ಹೋಗ್ತವೆ. ಆದರೆ ಆಗ ನಮ್ಮ ಪುಣ್ಯ ವೃದ್ಧಿ ಆಗ್ತಾ ಹೋಗುತ್ತಲ್ಲ, ನಮ್ಮ ಪುಣ್ಯ ವೃದ್ಧಿ ಆದಂತೆಲ್ಲ ನಮಗೆ ಏನು ನಾವು ಬಯಸ್ತೀವಲ್ಲ ಆ ಫಲ ನಮಗೆ ಸಿಗಲಿಕ್ಕೆ ಶುರುವಾಗುತ್ತೆ ಸ್ನೇಹಿತರೆ. ಹಾಗಾಗಿ ಬಾಬಾ ಸದಾ ಮಾರ್ಗದರ್ಶನ ಮಾಡೋದು, ಒಳ್ಳೆಯದನ್ನೇ ಯೋಚಿಸು, ಒಳ್ಳೆಯದನ್ನೇ ಮಾಡು, ಒಳ್ಳೆಯದನ್ನೇ ಬಯಸು, ಸಕಾರಾತ್ಮಕವಾಗಿ ಆಲೋಚನೆ ಮಾಡು, ಹಾಗೆ ಯಾವಾಗಲೂ ಶ್ರದ್ಧೆ ಇಟ್ಟು ಶುದ್ಧ ಮನಸ್ಸಿನಿಂದ ಪ್ರಾಮಾಣಿಕವಾಗಿ ನಿನ್ನ ಕೆಲಸ ನೀನು ಮಾಡು. ಫಲದ ಅಪೇಕ್ಷೆ ನೀನು ಪಡಬೇಡ, ಫಲದ ಅಪೇಕ್ಷೆ ನನಗೆ ಬಿಟ್ಬಿಡು. ನಾನು ನಿನಗೆ ಏನು ಕೊಡಬೇಕು, ಯಾವ ಸಂದರ್ಭದಲ್ಲಿ ಹೇಗೆ ಕೊಡಬೇಕು, ಯಾವ ಸಂದರ್ಭದಲ್ಲಿ ಹೇಗೆ ಯಾವ ರೂಪದಲ್ಲಿ ಬಂದು ಕೊಡಬೇಕು ಅಂತೇಳಿ ನನಗೆ ತಿಳಿದಿರುತ್ತೆ. ಅದಕ್ಕೆ ತಕ್ಕ ಹಾಗೆ ನಿನ್ನ ಜೀವನದಲ್ಲಿ ಅದು ಬಂದು ಸೇರುತ್ತೆ ಅಂತ ಬಾಬಾರವರು ಸದಾ ಉಪದೇಶಗಳಲ್ಲಿ ಹೇಳ್ತಾ ಇರೋದು ಸ್ನೇಹಿತರೆ. ಹಾಗೆ ಸ್ನೇಹಿತರೆ, ಅವರ 11 ಭರವಸೆಗಳಲ್ಲಿ ಬಾಬಾ ಇಂದಿಗೂ ಸಚೇತರಾಗಿದ್ದರೆ ಖಂಡಿತ ಒಳ್ಳೆಯದಾಗುತ್ತೆ, ಶುಭವಾಗುತ್ತೆ. ಹಾಗೆ ನೀವು ಕೂಡ ನಂಬಿಕೆಯನ್ನು ಕಳ್ಕೊಂಡ್ಬಿಡ್ರಿ. ಬಾಬಾರವರಲ್ಲಿ ಭಕ್ತಿ, ಶ್ರದ್ಧೆ, ಏಕಾಗ್ರತೆ ಇಟ್ಟು ಪೂಜಿಸ್ರಿ. ಹಾಗೆ ಒಳ್ಳೆಯ ಕರ್ಮಗಳನ್ನು ವೃದ್ಧಿಸ್ಕೊಳ್ರಿ. ಹಾಗೆ ಎಲ್ಲರಿಗೂ ಒಳ್ಳೆಯದನ್ನೇ ಬಯಸ್ರಿ, ಒಳ್ಳೆಯ ದಾರಿಯ ಆಯ್ಕೆಯನ್ನು ಮಾಡ್ಕೊಳ್ರಿ. ಹಾಗೆ ಇನ್ನೊಬ್ಬರ ಬಗ್ಗೆ ಮಾತಾಡೋ ವಿಚಾರವನ್ನಂತೂ ಮನಸ್ಸಿನಿಂದ ತೆಗೆದು ಹಾಕ್ಬಿಡ್ರಿ ಸ್ನೇಹಿತರೆ. ಒಳ್ಳೆಯ ವಿಚಾರಗಳನ್ನೇ ಮಾಡಿರಿ, ಒಳ್ಳೆಯದನ್ನೇ ಬಯಸ್ರಿ, ಎಲ್ಲ ಒಳ್ಳೆಯದಾಗುತ್ತೆ ಸ್ನೇಹಿತರೆ. ಈ ಮಾಹಿತಿ ನಿಮಗೆ ಇಷ್ಟವಾದರೆ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡ್ರಿ ಸ್ನೇಹಿತರೆ. ಒಂದು ಲೈಕನ್ನು ಮಾಡಿರಿ. ಹಾಗೆ ಈಗ ಎಲ್ಲರೂ ಸೇರಿ ಹೇಳೋಣವಾ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.